ಯಶಸ್ಸಿನ ಗುಟ್ಟು ಭಾಷಣದ ವಿಷಯ ಪೂಜ್ಯ ಅಪ್ಪಾಜಿಯವರ ಆದೇಶ. ಏನ್ ಯಶಸ್ಸು ಅಂದ್ರ ಇಂಗ್ಲಿಷ್ನಾಗ ಇದಕ್ಕೆ ಸಕ್ಸಸ್ ಅಂತ ಕರಿತೀವಿ. ಯಶಸ್ಸು ಅಂದ್ರೆ ಬೇಕಾಗಿದ್ದನ್ನು ಪಡೆಯುವುದು. ಲಕ್ಷ್ಯ ಕೊಟ್ಟು ಕೇಳಿಸ್ಕೋಬೇಕು. ಯಶಸ್ಸು ಅಂದ್ರೇನು? ಯಶಸ್ಸು ಅಂದ್ರೇನು? ಬೇಕಾಗಿದ್ದನ್ನು ಪಡೆಯುವುದು, ಬೇಕಾಗಿದ್ದುದರ ಹಂಬಲ. ನನಗೇನ್ ಬೇಕಲ್ಲ ಅದನ್ನ ನಾನು ಪಡೆದೇ ತೀರ್ಬೇಕು ಅನ್ನೋ ಸ್ವಭಾವ ಯಾವ ಎತ್ತರಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿ ಮುಟ್ಟಿಸ್ತದೋ ಆ ಎತ್ತರದ ಸ್ಥಿತಿಗೆ ಸಕ್ಸಸ್ ಅಂತ ಕರೀತಾರೆ. ಯಾರ್ ಬೇಕಾದವ್ರು ಇರ್ಬೋದು. ಹತ್ತನೇ ಕ್ಲಾಸ್ ಇರೋ ಹುಡುಗನಿಗೆ ಹುಡುಗಿಗೆ ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ ತಗೋಬೇಕು ಅನ್ನೋ ಆಸೆ ಇದ್ರೆ ಅದು ಗುರಿ. ಎರಡ್ ಸಾವಿರದ ಇಪ್ಪತ್ತೈದರೊಳಗಡೆ ಸರ್ಕಾರದವರು S S L C result announce ಮಾಡಿದಾಗ ಲೀಸ್ಟ್ ಒಳಗಡೆ ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ ಬಂದಿದ್ರೆ ಅದಕ್ಕೆ ಯಶಸ್ಸು ಅಂತ ಕರೀತಾರೆ. ರೈತರಿಗೆ ಹೊಲದಾಗ ನಲವತ್ತು ಟನ್ ಜಾಗದೊಳಗಡೆ ಐವತ್ತು ಟನ್ ಕಬ್ಬು ಬೆಳಿಬೇಕು ಅಂತ ಆಸೆ ಇದ್ರೆ ಅದು ಗುರಿ. ಕಬ್ಬು ಕಟಾವು ಮಾಡಿ ಫ್ಯಾಕ್ಟ್ರಿಗೆ ಹೋದ್ಮೇಲೆ ಬಿಲ್ ಬರ್ತದಲ್ಲ, ಬಿಲ್ನ್ಯಾಗ ಪನ್ನಾಸ್ ಟನ್ ಅಂತ ಬರ್ದಿದ್ರಂದ್ರ ಅದಕ್ಕೆ ಸಕ್ಸಸ್ ಅಂತ ಕರೀತಾರೆ. ಸ್ವಾಮೀಜಿ ಅವ್ರದ್ದು ಗುರಿ ಏನಿದೆ? ನಮ್ಮ ಆಸ್ಪಾಸಿನ ಶಾಲೆಯಲ್ಲಿ ಕಲಿಯೋ ಹುಡುಗರೆಲ್ಲ ಯಶಸ್ವಿ ವಿದ್ಯಾರ್ಥಿಗಳಾಗಬೇಕು, ವಿದ್ಯಾರ್ಥಿ ಜೀವನದಲ್ಲಿ ಬಲಿಷ್ಠವಾದ ಶಕ್ತಿಯನ್ನು ಅವರು ಕಟ್ಕೋಬೇಕು ಅನ್ನೋ ಕನಸಿದೆ. ಆದ್ದರಿಂದ ಇಲ್ಲಿಗೆ ಬಂದಿರೋರೆಲ್ಲ ಹೇಳೋ ಮಾತುಗಳನ್ನ ಚೆನ್ನಾಗಿ ಕೇಳಿ, ಪಾಲಿಸಿ, ಅನುಸರಿಸಿ, ಜೀವನದಲ್ಲಿ ರೂಢಿ ಮಾಡಿಕೊಂಡು ತಮ್ಮ ಸ್ವಂತ ಜೀವನವನ್ನ ಸಮರ್ಥವಾಗಿ ಹೆಣಕೊಂಡ್ರೆ ಅದಕ್ಕೆ ಯಶಸ್ಸು ಅಂತ ಕರೀತಾರೆ. ಯಶಸ್ಸು ಅಂದ್ರೆ ನಮಗೆ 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 ಮುಂದಿಂದ ಹೇಳು ಯಪ್ಪ, ನಮಗೆ ಮುಂದಿಂದ ಹೇಳ್ರಿ, ನಮಗೆ. ಇವರು ಅಮ್ಮವ್ರು ಹೇಳಕತ್ತಿದ್ರು, ಅವಾಗ ಕೇಳಿಸ್ಕೊಟ್ಟಿನ manual card manual manual card ಅದು ಮ್ಯಾನುಫ್ಯಾಕ್ಚರಿಂಗ್ ಡಿಫಾಲ್ಟ್ ಇದ್ರೆ ಏನ್ ಮಾಡೋದು? ಮುಂದಿಂದ ಹೇಳುವಲ್ರ ಅವ್ರು, ನಾ ಹೇಳಿದ್ದ ಹೇಳ್ತಾರ. ನಾ ಆಗಲ್ ಹೇಳಿಲ್ಲ ಯಶಸ್ಸು ಅಂದ್ರೆ ಏನಂತ ಹೇಳಿ. ಯಶಸ್ಸು ಎಂದರೆ ನಮಗೆ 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 ಬೇಕಾದ್ದನ್ನು ಪಡೆಯೋದು. ನಾವ್ ಯಾರದೀವಿ ಅನ್ನೋದು ಮುಖ್ಯ ಅಲ್ಲ. ನಾ ಹುಡುಗದೇನೋ ಹುಡುಗದೇನೋ, ಹಳ್ಳ್ಯಾಗದಿನೋ ಪ್ಯಾಟ್ಯಾಗದಿನೋ, ಶ್ರೀಮಂತದಿನೋ ಬಡುವದಿನೋ, ಇದು ಯಾವಾಗ್ಲೂ ಮುಖ್ಯ ಅಲ್ಲ. ನಮ್ಮ ಒಳಗೆ ಏನ್ ಆಸೆ ಇದೆಯೋ, ನಮ್ಮ ತಲೆಯೊಳಗಡೆ ಏನು ಕನಸಿದೆಯೋ ಆ ಆಸೆಯನ್ನ ಪೂರ್ಣ ಮಾಡಿಕೊಳ್ಳುವುದು ಅಥವಾ ಕನಸನ್ನ ನನಸು ಮಾಡಿಕೊಳ್ಳುವುದಕ್ಕೆ ಯಶಸ್ಸು ಅಂತ ಕರೀತಾರೆ. ಮತ್ತೆ ಈ ಯಶಸ್ಸು ಯಾರಿಗೆ ಸಿಗ್ತದೆ ಅಂದ್ರೆ ಎಲ್ಲರಿಗೂ ದೊರೆಯೋದಿಲ್ಲ, ಎಲ್ಲರಿಗೂ ಕನಸು ನನಸಾಗೋದಿಲ್ಲ. ಒಬ್ರು ಬಹಳ ಸುಂದರವಾದ ಒಂದು ಪುಸ್ತಕ ಬರೆದಿದ್ದಾರೆ. ನೀವೆಲ್ಲ ವಿದ್ಯಾರ್ಥಿಗಳು ಸಾಧ್ಯ ಆದ್ರೆ ಆ ಪುಸ್ತಕ ಓದ್ಬೇಕು. ಪುಸ್ತಕದ ಹೆಸರು ಇಂಗ್ಲಿಷ್ ನಲ್ಲಿ you can win. ಪುಸ್ತಕದ ಹೆಸರು ಎಷ್ಟು ಚಂದ ಇದೆಯಲ್ಲ, ಹೇಳ್ರಿ.
ಜೋರ ಹೇಳ್ರಲ್ಲ. ಕನ್ನಡದೊಳಗಡೆ ನೀವು ಗೆಲ್ಲಬಲ್ಲಿರಿ ಅಂತ ಪುಸ್ತಕ ಬರ್ದಾರ. ನೀವು ಅಂದ್ರೆ ನೀವು, ನೀವು ಹುಡುಗೋ ಹುಡುಗಿನೋ, ಹಳ್ಳ್ಯಾವ್ರೋ ದಿಲ್ಯಾವ್ರೋ, ಶ್ರೀಮಂತರೋ ಬಡವರೋ, ಕಲ್ತಾವ್ರ ಮಕ್ಕಳು ಕಲೀಲಾರ್ದವ್ರ ಮಕ್ಕಳು, ಶ್ರೀಮಂತರ ಮಕ್ಕಳು ಬಡವ್ರ ಮಕ್ಕಳು ಅಂತಲ್ಲ, ನೀವು ಗೆಲ್ಲಬಲ್ಲಿರಿ. ಗೆಲುವಿಗೆ ಯಶಸ್ಸಿಗೆ ಒಂದು ವ್ಯಾಖ್ಯಾನ ಕೊಟ್ಟಿದ್ದಾರೆ. ಎಷ್ಟು ಸುಂದರ ಇದೆ ನೋಡಿ, ಅರ್ಥ ಮಾಡ್ಕೋಬೇಕು ನೀವು. ಕೆಲವು ಸಾಮಾನ್ಯ ತತ್ವಗಳನ್ನ ನಿರಂತರವಾಗಿ ಅಳವಡಿಸಿಕೊಂಡಿದ್ದರ ಪರಿಣಾಮಕ್ಕೆ ಯಶಸ್ಸು ಎಂದು ಕರೆಯುತ್ತಾರೆ. ಅಂದ್ರೆ ಯಾರಿಗೆ ಗೆಲ್ಲಬೇಕು ಅನ್ನೋ ಆಸೆ ಇದೆಯೋ ಅವರು ತಮ್ಮ ಜೀವನದಲ್ಲಿ ಕೆಲವು ಸಾಮಾನ್ಯ ತತ್ವಗಳನ್ನ, ಕೆಲಸಗಳನ್ನ ನಿರಂತರವಾಗಿ ಕಂಟಿನ್ಯೂಯಸ್ಲಿ ಯಾರು ಅನುಸರಿಸ್ತಾರೋ ಅವರಿಗೆ ಏನು ದೊರೀತದೋ ಅದನ್ನ ಯಶಸ್ಸು ಅಂತ ಕರೀತಾರೆ. ಅದಕ್ಕೆ ಏನ್ ಮಾಡ್ಬೇಕು? ಸೀಕ್ರೆಟ್ ಹೇಳಬೇಕು ಅಂತ ಸ್ವಾಮೀಜಿಯವರು ಹೇಳಿದ್ದಾರೆ. ಓದಿದಿರಿಲ್ಲೋ ಪತ್ರಿಕೆ? ಯಶಸ್ಸಿನ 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 ಗುಟ್ಟು ಅಂದ್ರೆ ಸೀಕ್ರೆಟ್, ಅದು ಎಲ್ಲರಿಗೂ ಗೊತ್ತಾಗಬಾರ್ದು ಅಂಥದ್ ಹೇಳಂದಾರ ಸ್ವಾಮೀಜಿಯವರು. ಬಹಳ ಚಂದಿದೆ ಕಾರ್ಯಕ್ರಮ ಇದು, ನೀವು ಕೂತು ವಿಚಾರ ಮಾಡಿದ್ರೆ ಅಷ್ಟ ತಿಳಿತದ. ಸೀಕ್ರೆಟ್ ಆಕ್ಚುಲಿ ಯಶಸ್ಸಿನ ಗುಟ್ಟು ಈಗ ಸೀಕ್ರೆಟ್ ಆಗಿ ಉಳಿದಿಲ್ಲ. ಈಗ ಇದು ಜ್ಞಾನ ಯುಗ ಆಗಿರೋದ್ರಿಂದ, ತಂತ್ರಜ್ಞಾನದ ಯುಗ ಆಗಿರೋದ್ರಿಂದ ಎಲ್ಲರಿಗೂ ಗೊತ್ತಿದೆ. ತುಂಬಾ ಸೀಕ್ರೆಟ್ಸ್ ಇದಾವೆ. To become a successful person, to become a star, to shine in life, there are so many ways. ಬಹಳ ಹಾದಿ ಇದಾವ. ನಾನು ಎರಡೇ ಗುಟ್ಟುಗಳನ್ನ ನಿಮಗೆ ತಿಳಿಸೋ ಪ್ರಯತ್ನವನ್ನ ಮಾಡ್ತೀನಿ. ಒಂದು, ಜೀವನದಲ್ಲಿ ಯಾವ ಕಾರಣಕ್ಕೂ ಪ್ರಯತ್ನವನ್ನ ನಿಲ್ಲಿಸಬಾರದು. ಅದರಲ್ಲೂ ವಿದ್ಯಾರ್ಥಿ ಜೀವನದಲ್ಲಿ. ವಿದ್ಯಾರ್ಥಿ ಏ ಆ ಕಡೆ ಯಾಕೆ ನೋಡ್ತಿರೋ, ಈ ಕಡೆ ದಂಡಿ ಕೂತೋರು, ಈ ಕಡೆ ನೋಡ್ರು, ಭಾಷಣ ನಾ ಮಾಡ್ತೇನ್ರು, ತಾಪ್ ಮಾಡ್ಕೊಂಡ್ ತ್ರಾಸ್ ತಗೊಂಡ್ ಬಂದೇನ್ರು, ಹೊಟ್ಯಾಗ ಸಂಕಟ ಆಗ್ತೈತಿ ನನಗೆ. ಶಾಲ್ಯಾಗು ಹಿಂಗೆ ಇರ್ತೈತ್ರಿ ಪರಿಸ್ಥಿತಿ ಬುದ್ಧಿ. ನಾವ್ ಹೇಳ್ತಿರ್ತೀವಿ ಪಾಠ, ನಿಮ್ ಸರ್ ಅದಾರಲ್ಲ ನಿಮ್ ಸಾಲ್ಯಾಗ ಸರ್ ಮೇಡಮ್ ಅದನ್ನ ಹೇಳಿದ್ರು, ಹಡದ ಮಕ್ಕಳನ್ನ ಮಾತಾಡ್ಸಾಕ್ ಪುರ್ಸೊತ್ತಿಲ್ಲದವ್ರು ನಿಮ್ಗ್ ಪಾಠ ಮಾಡ್ತಿರ್ತಾರ. ಅವ್ರು ಹೇಳಿದ್ದ ದಿವ್ಸದ್ ಒಂದೊಂದ್ ಮಾತು ವರ್ಷದಾಗ ನೀವು ತಲೆಯಾಗ ಇಟ್ಕೊಂಡ್ರೆ ನೀವು ಸ್ಟಾರ್ ಆಗಿರ್ತೀರಿ. ಅದ್ ಏನಾಗಿರ್ತದ? ಹ್ಮ್ ಟೈಮ್ ಇಲ್ಲ, ಒಮ್ಮೆ ಯಾವಾಗಾರ ಬರ್ತೀನಿ, ಚಂದ ಕೂಡ್ರು, ಈ ಕಡೆ ನೋಡ್ರು, ಐತಾರ್ ಬಂದಿರಿ, ಕೆಲ್ಸ ಬಿಟ್ಟು ಬಂದಿರಿ, ಇಲ್ಲಿ ಬರೋದ ಮೆಕ್ಕೆ ಕಾಳು ಹಾಕಾಕ್ ಹೋಗಿದ್ರ ತೀನ್ಸೆ ಪಗಾರ ಬರ್ತಿತ್ತು. ಎತ್ತಾಗರ ಒತ್ತಟಕ್ಕೆ ಉಪಯೋಗ ಆಗ್ಬೇಕು. ಅತ್ತಾಗಿತ್ತಾಗ ಯಾರನ್ನು ಬರಕ್ ಬಿಡ್ಬೇಡ್ರಿ, ಬಂದ್ರ ಹೊಳ್ಳಿ ನೋಡ್ತಾರ. ವಿದ್ಯಾರ್ಥಿ ಜೀವನದಲ್ಲಿ ಯಾರು ಪ್ರಯತ್ನಶೀಲ ಇರ್ತಾರೋ, ಹಿಡಿದ ಕೆಲಸವನ್ನ ಬಿಡೋದಿಲ್ವೋ ಕೊನೆಯವರೆಗೂ, ಹತ್ತು ಸಾರಿ ನೂರು ಸಾರಿ ಸಾವಿರ ಸಾರಿ ಆದ್ರೂ ತಮ್ಮ ಬದ್ಧತೆಯನ್ನ ಪ್ರದರ್ಶನ ಮಾಡೋದನ್ನ ನಿಲ್ಲಿಸೋದಿಲ್ವೋ ಅವರನ್ನು ಸೋಲಿಸೋ ಶಕ್ತಿ ಜಗತ್ತಿನಾಗ ಯಾವುದು ಇಲ್ಲ. ಸಾ ತಡ್ರಿ ತಡ್ರಿ ಅವ್ ಆದ್ರೆ ಬಹಳ ಜನ ಏನ್ ಮಾಡ್ತಾರೆ, ಮೊದಲ ಸೋಲಿಗೆ, ಮೊದಲ ಅಡಚಣೆಗೆ ಹಿಂಸರಿದು ಬಿಡ್ತಾರೆ. ನನ್ ಕೈಲಿ ಆಗೋದಿಲ್ಲ, ನನಗ್ ಹೇಳಿ ಮಾಡಿಸಿದ ಕೆಲಸ ಅಲ್ಲ ಅನ್ನುವಂಥ ಹೇಯವಾದ ಭಾವವನ್ನ ತಲೆಯಲ್ಲಿ ಹಾಕೊಳ್ತಾರೆ. ಯಾರು ಮೊದಲ ಸೋಲಿಗೆ ಎದೆಯನ್ನ ಕೊಡ್ತಾರೋ, ಎರಡನೆಯ ಸೋಲನ್ನ ಪಾಠವಾಗಿ ಪರಿವರ್ತಿಸ್ತಾರೋ, ಅವರಿಗೆ ಮೂರನೇ ಸಾರಿ ಸೋಲು ಭೇಟಿಯಾಗೋದಿಲ್ಲ, ಗೆಲುವೇ ಅವರನ್ನ ಸ್ವಾಗತಿಸೋದಕ್ಕೆ ತಯಾರಿಯಾಗಿ ನಿಂತಿರ್ತದೆ. ಈಗ ಹೊಡಿಬೇಕಿತ್ತು, ನೀವು ಹೊಡಿಲಿಲ್ಲ. ಚಪ್ಪಾಳೆ. ಒಂದ್ ತೊಡೆ ಕೈ ಮ್ಯಾಲೆ ಅದಾವ, ಒಂದ್ ತೊಡೆ ನಡು ಅದಾವ, ಒಂದ್ ತೊಡೆ ಮುಂದ್ ಬಂದಾವ, ಒಂದ್ ತೊಡೆ ಅಲ್ಲೇ ಹಿಂಗ್ ಮಾಡಾಕತ್ತಾರ. ಅಮೇರಿಕಾದಲ್ಲಿ ಒಬ್ಬ ಹುಡುಗ ಇದ್ದ. ಅವನ್ಗೆ ಬಹಳ ಕಷ್ಟ ಇತ್ತು. ನಾನು ಏನಾದ್ರೂ ಮಾಡ್ಬೇಕು, ಸಾಧನೆ ಮಾಡ್ಬೇಕು, ಯಶಸ್ವಿ ವ್ಯಕ್ತಿ ಅಂತ ಅನಿಸ್ಕೋಬೇಕು, ನಾನು ಗೆಲ್ಲೋದ್ರಿಂದ, ನಾನು ಸಾಧಿಸೋದ್ರಿಂದ ನಮ್ ತಂದೆ ತಾಯಿಗೆ ಗೌರವ ಸಿಗ್ತದೆ ಅಂತ ತಲೆಯಲ್ಲಿ ವಿಚಾರ ಬಂತು. ಒಳ್ಳೆ ವಿಚಾರ ಅಲ್ಲ, ಒಳ್ಳೆ ವಿಚಾರ ಅಲ್ಲ. ನಾವು ಗೆಲ್ಲೋದ್ರಿಂದ ನಮ್ ತಂದೆ ತಾಯಿ ಗೌರವ ಹೆಚ್ಚಾಗ್ತದೆ. ಅವಂಗಾಗ ಇಪ್ಪತ್ತೊಂದು ವರ್ಷ ವಯಸ್ಸಾಗಿತ್ತು. ಒಂದ್ ಒಳ್ಳೆ ಬಿಸ್ನೆಸ್ ಮಾಡ್ಬೇಕು, ಬಿಸ್ನೆಸ್ ಅಲ್ಲಿ ಬೆಳಿಬೇಕು ಅಂತ ಒಂದು ವ್ಯಾಪಾರ ಚಾಲೂ ಮಾಡಿದ. ಅನ್ಫಾರ್ ಅನ್ಫಾರ್ಚುನೇಟ್ಲಿ ಯಪ್ಪ ಕೂಡ್ರು, ಅನ್ಫಾರ್ಚುನೇಟ್ಲಿ ಅವನ್ ಬಿಸ್ನೆಸ್ ಫೇಲ್ ಆಗ್ಬಿಡ್ತು. ವ್ಯಾಪಾರದೊಳಗಡೆ ಅವನ್ಗೆ ನಷ್ಟ ಆಯ್ತು, ದೊಡ್ಡ ನಷ್ಟ ಆಯ್ತು. ಅವನ್ಗೆ ಇಪ್ಪತ್ತೆರಡು ವರ್ಷ ವಯಸ್ಸಾಗಿತ್ತು, ಬಿಸ್ನೆಸ್ ಬಿಟ್ಟಿದ್ದ. ಆ ಇಪ್ಪತ್ತೆರಡನೇ ವಯಸ್ಸಿಗೆ ಅವ ಏನ್ ವಿಚಾರ ಮಾಡಿದ ಅಂದ್ರೆ, ನನಗ್ ಬಿಸ್ನೆಸ್ ನೊಳಗಡೆ ಸಕ್ಸಸ್ ಇಲ್ಲ, ಎಲೆಕ್ಷನ್ ನಿಲ್ಬೇಕು ಅಂತ ಶಾಸನ ಸಭೆಗೆ ಎಲೆಕ್ಷನ್ ನಿಂತ, ಏನಾದ್ರೂ ಮಾಡ್ಬೇಕು ಅಂತ ಛಲ ಇತ್ತು. ಆದ್ರೆ ಎಲೆಕ್ಷನ್ ಒಳಗಡೆನೂ ಅವ ಸೋತ. ಇಪ್ಪತ್ನಾಲ್ಕನೇ ವಯಸ್ಸಿಗೆ ಮತ್ತು ಬಿಸ್ನೆಸ್ ಕೈ ಹಾಕಿದ. ಅವನ್ ದುರ್ದೈವ ಬಿಸ್ನೆಸ್ ಒಳಗಡೆ ಸೋತ, ಹಾಳ. ನಾಲ್ಕು ಮಂದಿ ಹಿರಿಯರ್ ಕರೆದ್ ಹೇಳಿದ್ರು, ಏ ಏ ನಿನ್ ಗೊತ್ತಾಗುದಿಲ್ಲೇನೋ, ನಿನ್ನ ಹಣೆಯಾಗ ಸಕ್ಸಸ್ ಅನ್ನೋದು ಬರೋದಿಲ್ಲ, ಗೆಲ್ಲಬೇಕಾದ್ರೆ ದೇವ್ರ ಆಶೀರ್ವಾದ ಮಾಡ್ಬೇಕು, ಬೆನ್ನ ಹಿಂದ್ ಬಹಳ ಮಂದಿ ಇರ್ಬೇಕು, ಲಕ್ ಬೇಕ್. ನಿನಗ ಲಕ್ ಇಲ್ಲ, ದೇವರ ಆಶೀರ್ವಾದ ಇಲ್ಲ, ಬೆನ್ ಹಿಂದ್ ಯಾರೂ ಇಲ್ಲ, ಒಬ್ರು ಬಡವ್ರ ಮನಿ ಹುಡುಗಿದಿ, ಯಾಕ್ ಪ್ರಯತ್ನ ಮಾಡ್ತಿ, ಸುಮ್ಮನೆ ಹೋಗು, ಕೂಲಿ ಮಾಡಿ ಹೊಟ್ಟೆ ತುಂಬಿಸ್ಕೋ ಅಂತ ಹೇಳಿದ್ರು. ಆದ್ರ ಹುಡುಗ ಅವ್ರ ಮಾತು ಕಿವ್ಯಾಗ ಹಾಕೊಳ್ಳಿಲ್ಲ. ಮತ್ತೇನಾದ್ರೂ ಮಾಡ್ಬೇಕು ಅಂತ ವಿಚಾರ ಮಾಡಿ ಮತ್ತೊಂದ್ಸರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ. ಅನ್ಫಾರ್ಚುನೇಟ್ಲಿ ಅವಾಗೂ ಬಿಸ್ನೆಸ್ ಫೇಲ್ ಆಯ್ತು. ಇಪ್ಪತ್ತಾರನೇ ವಯಸ್ಸಿಗೆ ಬಂದ, ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡಿದ್ದ ಪ್ರೇಯಸಿ ಸತ್ ಹೋಗ್ಬಿಟ್ಟು.
ಪ್ರೇಯಸಿ ಸತ್ ಹೋದ್ರು, ಅವಾಗ ಅವ ನೋವು ಮಾಡ್ಕೊಳ್ಳಿಲ್ಲ. ಇಪ್ಪತ್ತೇಳನೇ ವಯಸ್ಸಿಗೆ ಬಂದ, ಅವನ್ಗೊಂದ್ ದೊಡ್ಡ ಕಾಯಿಲೆ ಬಂತು, ನರವ್ಯಾಧಿ ಬಂತು, ನ್ಯೂರೋಲಾಜಿಕಲ್ ಪ್ರಾಬ್ಲಮ್ ಬಂತು. ಡಾಕ್ಟರ್ ಹೇಳಿದ್ರು ಬಹಳ ಕಷ್ಟ ಇದೆ, ಆ ಕಡೆ ಈ ಕಡೆ ಓಡಾಡಿ ಶ್ರಮ ಹಾಳು ಮಾಡಬೇಡ, ಸುಮ್ಮನೆ ಒಂದ್ ಕಡೆ ಮೂಲೆಯೊಳಗೆ ಕುತ್ಕೋ. ಅವ ಸುಮ್ಮನೆ ಕುತ್ಕೊಳ್ಳಿಲ್ಲ. ಮೂವತ್ನಾಲ್ಕನೇ ವಯಸ್ಸೊಳಗಡೆ ಮತ್ತೆ ಎಲೆಕ್ಷನ್ ನಿಂತ್ಕೊಂಡ. ಎಲೆಕ್ಷನ್ ಒಳಗಡೆ ಸೋತ. ಮೂವತ್ತೇಳನೇ ಎಲೆಕ್ಷನ್ ಒಳಗಡೆ ಮೂವತ್ತೇಳನೇ ವಯಸ್ಸಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ, ಬಿಸ್ನೆಸ್ ಫೇಲ್ ಆಯ್ತು. ನಲವತ್ತೈದನೇ ವಯಸ್ಸಿಗೆ ಅಮೇರಿಕಾ ದೇಶದ ಸೆನೆಟ್ ಎಲೆಕ್ಷನ್ ನಿಂತ್ಕೊಂಡ, ಎಲೆಕ್ಷನ್ ಒಳಗಡೆ ಸೋತ. ನಲವತ್ತೇಳನೇ ವಯಸ್ಸೊಳಗಡೆ ಅಮೇರಿಕಾ ದೇಶದ ಉಪಾಧ್ಯಕ್ಷ ಆಗಬೇಕು ಅಂತ ಎಲೆಕ್ಷನ್ ನಿಂತ್ಕೊಂಡ, ಎಲೆಕ್ಷನ್ ಒಳಗೆ ಸೋತ. ಅಷ್ಟೊತ್ತಿಗೆ ಎಲ್ಲರಿಗೂ ಪರಿಚಯ ಆಗಿದ್ದ, ಎಲ್ಲಾರು ಮಾತಾಡ್ತಿದ್ರು, ಇವ ಎಲ್ಲೆಲ್ಲಿ ಹೋಗ್ತಾನಲ್ಲ ಅಲ್ಲಲ್ಲಿ ಗ್ಯಾರಂಟಿ ಇವನ್ ಹಣೆಯಾಗ ಗೆಲುವು ಅನ್ನೋದು ಬರದಿಲ್ಲ, ಇವಂಗ ದೇವರ ಕೃಪಾ ಇಲ್ಲ, ಬೆನ್ ಹಿಂದ್ ಮಂದಿಲ್ಲ, ಮತ್ ಇವ ಜೀವನದೊಳಗೆ ಯಾವತ್ತೂ ಗೆಲ್ಲೋದಿಲ್ಲ ಅಂತ ಹೇಳ್ತಿದ್ರು. ಆದ್ರೆ ಆ ಮನುಷ್ಯ ಮಾತ್ರ ಪ್ರಯತ್ನವನ್ನು ಬಿಡಲೇ ಇಲ್ಲ. ಮನದೊಳಗಡೆ ಇದ್ದಂಥ ಕನಸನ್ನ, ಆಸೆಯನ್ನ, ಬಯಕೆಯನ್ನ ಸಾಯೋದಕ್ ಬಿಡಲಿಲ್ಲ. ಆತ ಐವತ್ತೆರಡನೇ ವಯಸ್ಸಿನೊಳಗಡೆ ಅಮೇರಿಕಾ ದೇಶದ ಅಧ್ಯಕ್ಷ ಸ್ಥಾನದ ಎಲೆಕ್ಷನ್ ನಿಂತ್ಕೊಂಡ. ಇಡೀ ಅಮೇರಿಕಾ ದೇಶದೊಳಗಡೆ ಎಲ್ಲಾರು ಮಾತಾಡ್ತಿದ್ರು, ಹಂಡ್ರೆಡ್ ಪರ್ಸೆಂಟ್ ಈ ಸರಿ ಇವನು ಎಲೆಕ್ಷನ್ ಒಳಗಡೆ ಸೋಲ್ತಾನ. ಮೊದಲೇ ಎಲ್ಲರೂ ಭಾಷಣ ಮಾಡಿದ್ರು, ಮೊದಲೇ ಎಲ್ಲರೂ ಡಂಗ್ರ ಹೊಡೆದ್ರು. ಆದ್ರೆ ಎಲೆಕ್ಷನ್ ರಿಸಲ್ಟ್ ಬಂದಾಗ ಇಡೀ ದೇಶ ಯಾರು ಸೋಲ್ತಾನೆ ಅಂದಿದ್ರು ಆ ಮನುಷ್ಯ ಗೆದ್ದಿದ್ದ ಮತ್ತು ಅಮೆರಿಕಾ ದೇಶದ ಅಧ್ಯಕ್ಷ ಆಗಿ ಮಿಂಚೋದಕ್ಕೆ ಪ್ರಾರಂಭ ಮಾಡಿದ. ಆ ಮನುಷ್ಯನ ಹೆಸರು ಅಬ್ರಾಹಿಂ ಲಿಂಕನ್. ಒಬ್ಬ ಸಾಮಾನ್ಯ ಕೂಲಿಕಾರನ ಮನೆಯೊಳಗಡೆ ಹುಟ್ಟಿದ ಹುಡುಗ. ಇಡೀ ದೇಶಕ್ಕೆ ದೇಶ ಸೋಲ್ತಾನೆ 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 ಅಂದ ಹುಡುಗ. ಹಣೆಯೊಳಗಡೆ ಅದೃಷ್ಟ ಇಲ್ಲ, ತಲೆ ಹಿಂದೆ ದೇವ್ರ ಕೃಪಾ ಇಲ್ಲ, ಬೆನ್ ಹಿಂದೆ ಜನ ಇಲ್ಲ ಅಂತ ಎಲ್ಲಾರು ಮಾತಾಡ್ತಿದ್ದ ಹುಡುಗ ತಾನು ಪ್ರಯತ್ನಶೀಲನಾಗಿ ತನ್ನ ಕನಸನ್ನ ಸಾಕಾರ ಮಾಡೋದಕ್ಕೆ ನಿರಂತರವಾಗಿ ಪ್ರಯತ್ನ ಮಾಡಿದ್ರ ಪರಿಣಾಮ ಇಡೀ ಅಮೆರಿಕ ದೇಶಕ್ಕೆ ಅಧ್ಯಕ್ಷ ಆದ. ಅಷ್ಟೇ ಅಲ್ಲ, ಜಗತ್ತು ಆತನನ್ನ ಯಾವತ್ತೂ ಮರಿಬಾರದು ಹಾಗೆ ಸಕ್ಸಸ್ ಒಂದು ಸ್ಟೇಟಸ್ ಕೊಟ್ಟು ಹೋದಂತ ವ್ಯಕ್ತಿ ಅಬ್ರಾಹಿಂ ಲಿಂಕನ್. ಅಬ್ರಾಹಿಂ ಲಿಂಕನ್ ಒಮ್ಮೆ ಅಬ್ರಾಹಿಂ ಲಿಂಕನ್ಗೆ ಒಂದು ಪುಸ್ತಕ ಓದಬೇಕು ಅಂತ ವಿಚಾರ ಬಂತಂತ. ಹುಡುಕಿನಂತ ಮನೆಯೊಳಗಡೆ ಪುಸ್ತಕ ಸಿಗ್ಲಿಲ್ಲಂತ. ಬ್ಲ್ಯಾಕ್ ಸ್ಟೋನ್ ಅವರು ಬರೆದ ಪುಸ್ತಕ ಅದು, ಕಾನೂನಿನ ಬಗ್ಗೆ ಮಾಹಿತಿ ಇದ್ದಂಥ ಪುಸ್ತಕ. ಆ ಕಡೆ ಈ ಕಡೆ ಎಲ್ಲಾ ಕಡೆ ಹುಡುಕಾಡಿದ, ಪುಸ್ತಕ ಸಿಗ್ಲಿಲ್ಲ.
ಆದ್ರೆ ಒಳಗಡೆ ಏನ್ ಆಸೆ ಇತ್ತಲ್ಲ, ಓದ್ಬೇಕು ತಿಳ್ಕೋಬೇಕು ಅನ್ನೋ ಕನಸಿತ್ತಲ್ಲ, ಆ ಕನಸು, ಆ ಆಸೆ, ಆ ಹಂಬಲ ಅವನನ್ನ ಸುಮ್ಮನೆ ಕೂಡಿಸ್ಲಿಲ್ಲ. ಅದಕ್ಕೆ ಅಬ್ರಹಾಂ ಲಿಂಕನ್ ಏನ್ ಮಾಡಿದ ಗೊತ್ತಾ? ನಲವತ್ತು ಕಿಲೋಮೀಟರ್ ನಡ್ಕೊಂಡು ಹೋಗಿ ಪುಸ್ತಕ ತಗೊಂಡು ಬಂದು ಓದಿದ್ನಂತೆ. ಹಿಂಗೆ ಕಷ್ಟ ಆದ್ರೂ ಚಿಂತೆ ಇಲ್ಲ, ತ್ರಾಸಾದ್ರೂ ಚಿಂತೆ ಇಲ್ಲ, ನನ್ನ ಕನಸನ್ನ ನನಸು ಮಾಡಿಕೊಳ್ಳಾರ್ದೆ ವಿಶ್ರಮಿಸೋದಿಲ್ಲ ಅನ್ನೋ ಪ್ರಯತ್ನ ಇರುತ್ತಲ್ಲ, ಆ ಪ್ರಯತ್ನವೇ ಯಶಸ್ಸಿನ ಅತ್ಯಂತ ದೊಡ್ಡ ಗುಟ್ಟು, ಓಪನ್ ಸೀಕ್ರೆಟ್. ಯಾರು ಪ್ರಯತ್ನ ಮಾಡೋದಿಲ್ವೋ ಅವ್ರು ಗೆಲ್ಲೋದಿಲ್ಲ. ಈಗ ನೋಡಿ, ಇಲ್ಲಿ ಸ್ವಾಮೀಜಿಯವರು ಇದ್ದಾರೆ, ನಾವೆಲ್ಲ ಬಂದು ಅವರಿಗೆ ನಮಸ್ಕಾರ ಮಾಡಿದ್ವಿ. ಬುದ್ಧಿ, ನಾಳೆ ಪರೀಕ್ಷೆ ಬರೆಯೋದಕ್ಕೆ ಹೋಗ್ತಾ ಇದ್ದೀನಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ನಮಸ್ಕಾರ ಮಾಡ್ತೀವಿ. ರೈಟ್ ಆರ್ ರಾಂಗ್? ಮಾಡ್ತೀವೋ ಇಲ್ಲೋ? ಸ್ವಾಮೀಜಿಗೆ ನಮಸ್ಕಾರ ಮಾಡಿ ಮಂದಿರಕ್ಕೆ ಹೋಗ್ತೀವಿ. ಮಂದಿರದೊಳಗೆ ಗಂಟೆ ಬಾರಿಸಿ ದೇವರಿಗೆ ಪ್ರಣಾಮ ಮಾಡಿ, ಅಪ್ಪ ತಂದೆ, ಅಮ್ಮ ತಾಯಿ, ದೇವ್ರ ಗುಡಿ ಒಳಗಡೆ ಇರೋ ದೇವತೆಗೆ ಹೇಳ್ತೀವಿ, ನಮ್ಮನ್ನು ಕಾಪಾಡು, ನಮ್ಮನ್ನ ಪರೀಕ್ಷೆ ಒಳಗೆ ಪಾಸ್ ಮಾಡು ಅಂತ ಬೇಡ್ಕೊಳ್ತೀವಿ. ಸ್ವಾಮೀಜಿಯವರು ಆಶೀರ್ವಾದ ಮಾಡಿದ್ರೆ, ದೇವರು ಕೃಪಾ ಮಾಡಿದ್ರೆ ನಾವು ಎಕ್ಸಾಮ್ ಅಲ್ಲಿ ಪಾಸ್ ಆಗ್ತೀವೇನು? ಎಕ್ಸಾಮ್ ಅಲ್ಲಿ ನಮ್ಗೆ ಒಳ್ಳೆ ಮಾರ್ಕ್ಸ್ ಬರುತ್ತೇನು? ಪಾಸ್ ಆಗ್ತೀವೇನು? ಮಾರ್ಕ್ಸ್ ಬರುತ್ತೇನೋ? ಪಾಸ್ ಆಗ್ಬೇಕಾದ್ರೆ ಆಶೀರ್ವಾದಕ್ಕಿಂತ ಕೃಪೆಗಿಂತ ದೊಡ್ಡ ಕೆಲಸ ಯಾವ್ದಾಗ್ಬೇಕಂದ್ರೆ ನಾವು ಪ್ರಯತ್ನವನ್ನ ಬಿಡಬಾರ್ದು. ಮೇಡಮ್ ಒಂದು ಒಳ್ಳೆ ಮಾತು ಬಳಸಿದ್ರು, ನಿಮಗ್ ತಿಳಿತದೋ ತಿಳಿಯೋದಿಲ್ವೋ, ಅರ್ಥ ಆಗುತ್ತೋ ಅರ್ಥ ಆಗೋದಿಲ್ವೋ, ಓದೋದು ಮತ್ತು ಬರೆಯೋದನ್ನ ಯಾವ ಕಾರಣಕ್ಕೂ ನೀವು ನಿಲ್ಲಿಸಬಾರ್ದು ಅಂತ ಹೇಳಿದ್ರು. ನಿರಂತರ ಪ್ರಯತ್ನವೇ ಯಶಸ್ಸಿನ ಅತ್ಯಂತ ದೊಡ್ಡ ಗುಟ್ಟು. This is the great secret, great secret. ಒಂದ್ ಸಾವಿರ ಉಳಿಪೆಟ್ಟು ತಿಂದ ಕಾಡ್ ಗಲ್ಲು ವಿಗ್ರಹ ಆಗುತ್ತೆ. ಒಬ್ಬ ಒಳ್ಳೆ ಶಿಲ್ಪಕಾರನ ಕೈಯಲ್ಲಿ ಸಿಕ್ಕಂತ ಕಾಷ್ಟ ಕಟ್ಟಿಗೆ ಒಳ್ಳೆ ಮೂರ್ತಿ ಆಗುತ್ತೆ. ನ್ಯಾಚುರಲಿ, ಬಯಾಲಜಿಕಲಿ ಯಾವುದು ಡಿಫರೆನ್ಸ್ ಇರದೇ ಇರುವಂತ ನಾವು ಯಾಕೆ ಗೆಲ್ಲೋದಕ್ಕಾಗೋದಿಲ್ಲ ಅನ್ನೋ ಪ್ರಶ್ನೆಯನ್ನ ವಿದ್ಯಾರ್ಥಿಗಳು ಮಾಡ್ಬೇಕು. ನಿಮ್ಗೆ ಗೊತ್ತಾ, ಒಬ್ಬ ಹುಡುಗಿ ಹೆಸರು ಬಂತು ಮೊನ್ನೆ ಈಗ ಒಂದ್ ದೀಡ್ ತಿಂಗಳ ಹಿಂದೆ ಪೇಪರ್ ಅಲ್ಲಿ, Ankita, Ankita S S L C Ankita, ನೀವ್ ಹೇಳ್ಬೇಡ್ರಿ, ಅಂಕಿತಾ, ಅಂಕಿತಾ ಹೋಗ್ಲಿ ಬಿಡ್ರಿ, ನಾ ಇನ್ನೊಂದು ಹೇಳ್ತೇನೆ ನೋಡ್ರಿ ಹೆಸರು. ಆ ಅದು ದರ್ಶನ್ ಒಂದ್ ಪಿಕ್ಚರ್ ಬಂತಲ್ಲ, ಕಾ ಕಾದಿಂದ ಚಲೋ ಆಗ್ತೈತ್ ನೋಡ್ರಿ. ಅವ್ನ್ ಕುಸ್ತಿಪಟು ಇರ್ತಾನೋ, ಮತ್ ಹಿಂಗೇನೋ ಕೈ ಹಿಂಗ್ ಮಾಡ್ತಾನೋ, ಕಾ ಚಲೋ ಆತ್ ನೋಡ್ರಪ್ಪ. ನೋಡ್ರಿ, ಬಾಳ ಮಂದಿ ಅಪ್ಪ ಅವ್ವ ಅದಿರಿ ಇಲ್ಲಿ. ಅಂದ್ರ ಇದಕ್ಕ ಬೌದ್ಧಿಕ ದಾರಿದ್ರ್ಯ ಅಂತ ಕರೀತಾರ. ನಮ್ಗೇನ್ ಗೊತ್ತಿರ್ಬೇಕು ಅದು ಗೊತ್ತಿರುವುದಿಲ್ಲ, ಮತ್ ಏನ್ ಗೊತ್ತಿರಬಾರ್ದು ಅದು ಗೊತ್ತಿರ್ತದ. Ankita, Ankita S S L C topper ಯಾರು? ಅಂಕಿತಾ ಕೊಣ್ಣೂರ್. ಯಾವ ಊರ್ ಹಾಕಿದು? ಬಾಗಲಕೋಟೆ ಜಿಲ್ಲಾ ಹಾಕಿದ. ಊರ್ ಕೇಳಿದೆ ನಾನು. ಯಾವ ಊರು? ಮುಧೋಳ್ ತಾಲೂಕ್ನಾಗ ಊರ್ ಯಾವ್ದು? ವಜ್ರಮಟ್ಟಿ ಅಂತ ಒಂದು ಊರಿದೆ. ನಿಮ್ಮ ಭಾರತ ದೇಶದ ಪ್ರಥಮ ಸ್ವತಂತ್ರ ಸಂಗ್ರಾಮ ಓದ್ಬೇಕಾದ್ರೆ ಹಲಗಲಿ ಬೇಡರ ದಂಗೆ ಅಂತ ಓದ್ತೇವಲ್ಲ, ಆ ಊರ್ ಬಾಜು ಇದೆ ಅದು ವಜ್ರಮಟ್ಟಿ. ಅವ್ರ ಮನಿ ತೋರ್ಸಿದ್ರು ನೋಡಿರಿ ಟಿವ್ಯಾಗ, ಪೇಪರ್ನ್ಯಾಗ ಅವ್ರ ಮನಿ, ಅವ್ರ ಅಪ್ಪನ್ ಫೋಟೋ, ಅವ್ರ ಅವ್ವನ್ ಫೋಟೋ ಕೊಟ್ಟಿದ್ರು. ಇಲ್ಲೇನ್ ಕೂತಿರಲ್ಲ, ಇದ್ರಾಗ ಅರವತ್ತು ಪರ್ಸೆಂಟ್ ಮಕ್ಕಳಕ್ಕಿಂತ ಬಡವ್ರ ಮನಿ ಅದು. ಕಲ್ತೇ ಇಲ್ಲ ಅಪ್ಪ, ಕಲ್ತೇ ಇಲ್ಲ ಅವ್ವ. ಕಲೀಲಾರದ ಅಪ್ಪ ಅವನ ಮಗಳು ರಾಜ್ಯಕ್ಕೆ ಫಸ್ಟ್ ಟಾಪರ್ ಆಗಿ ರ್ಯಾಂಕ್ ಬಂದಾಳಂದ್ರ ಅದಕ್ಕೆ ಕಾರಣ ಏನು ಅಂದ್ರ, ಡೇ ಒನ್ ಮೊದಲನೇ ದಿನದಿಂದ ಆಕೆ ಮಾಡಿದ ನಿರಂತರ ಪ್ರಯತ್ನ. ಆಕೆ ಟಿವ್ಯಾಗ ಹೇಳ್ತಿದ್ದಳು. ಆ ಟಿವಿ ಅವ್ರು ಕೇಳಿದ್ರು, ಏನವ್ವ ನೀ ರಾಜ್ಯಕ್ಕೆ ಫಸ್ಟ್ ಬಂದಿ, ಇಷ್ಟ್ ಮಾರ್ಕ್ಸ್ ಬಂದವಲ್ಲ, ಇದಕ್ಕೇನ್ ಕಾರಣ ಅಂತ ಕೇಳಿದ್ರು. ಆಕೆ ಹೇಳಿದ್ಲು, ನಾ ದಿನ ಅಭ್ಯಾಸ ಮಾಡಿದೀನ್ರಿ, ಮುಗೀತ್ ಖಲಾಸ್. ಇಡೀ ರಾಜ್ಯದ ಟಿವ್ಯಾಗ ಎಲ್ಲ ಸಕ್ಸಸ್ ಇನ್ ಗುಟ್ಟು ಹೇಳಿದಳಕಿ. ಏನಂತ ಕಾರಣ ಏನಂತ ಕಾರಣ ಏನಂತ ಕಾರಣ ಏನಂತ? ನಾ ದಿನಾ ಅಭ್ಯಾಸ ಮಾಡೀನ್ರಿ. ದಿನಾ ಅಭ್ಯಾಸ ಮಾಡಿದ್ರ ಕತ್ತಿನೂ ಕುದುರೆ ಆಗ್ತೈತಿ. ಒಂಬತ್ತು ವರ್ಷ ಸಾಲಿಗೆ ಹೋದವ್ರು ಪಾಸ್ ಆಗೋದೇನ್ ದೊಡ್ಡ ಮಾತೈತಿ. ಮುರಾರ್ಜಿ ಸಾಲೆ ಆಗೋದು, ರೆಸಿಡೆನ್ಷಿಯಲ್ ಸ್ಕೂಲ್ನ್ಯಾಗ. ಇನ್ನೇಮ್ ಹೇಳಿ, ದಿನಾ ಅಭ್ಯಾಸ ಮಾಡಿದ್ರ ದಿನಾ ಅಭ್ಯಾಸ ಮಾಡಿದ್ರ ಕತ್ತಿನೂ ಕುದುರೆ ಆಗ್ತೈತಿ. ಒಂಬತ್ತು ವರ್ಷ ಸಾಲಿ ಕಲ್ತವ್ರು ಪಾಸ್ ಆಗೋದೇನ್ ದೊಡ್ಡ ಮಾತಿ. ಒಂಬತ್ತು ವರ್ಷ ಶಾಲೆ ಕಲ್ತೀರಿ ನೀವು, ಒಂದೊಂದ್ ವರ್ಷಕ್ಕೆ ಐದೈದ್ ಸರಿ ಎಕ್ಸಾಮ್ ಬರ್ದಿರಿ ಅಂತ ಇಟ್ಕೋರಿ. ನಾಲ್ಕ್ ಟೆಸ್ಟ್, ಒಂದ್ ಹಾಫ್ ಮಿಡ್ ಟರ್ಮ್ ಎಕ್ಸಾಮ್, ಒಂಬತ್ತೈದ್ಲೆ ನಲವತ್ತೈದು, ನಲವತ್ತೈದು ಸರಿ ಪರೀಕ್ಷೆ ಬರ್ದವ್ರಿಗೆ ಐವತ್ತನೇ ಎಕ್ಸಾಮ್ ಬರೀ ದೊಡ್ಡ ಮಾತು. ಏನ್ರಿ ಈಗ ಅದಕ್ ಮುಗಿಸ್ರಿ ಅಂತ ಹೊಡೆದ್ರಿ ಏನು? ದಿನ ಮೈದಾನದಾಗ ತಾಲೀಮ್ ಮಾಡ್ದವಂಗ ಎದುರುಗಡೆ ಕುಸ್ತಿಪಟು ಯಾರ ಅದಾನ ಅನ್ನೋದು ಯಾವತ್ತು ಮ್ಯಾಟರ್ ಅಲ್ಲ. ದಿನ ತಾಲೀಮ್ ಯಾರು ಮಾಡ್ತಾರಲ್ಲ ಕುಸ್ತಿಪಟುಗಳು, ಅವ್ರಿಗೆ ಎಂತ ಚಾಂಪಿಯನ್ ಬಂದ್ರು ಎತ್ತಿ ಒಗೆಯೋದು ಒಂದ ಗೊತ್ತಿರ್ತೈತಿ. ಎತ್ತಿ ಒಗೆಯೋದು ಗೊತ್ತಿರ್ಬೇಕಾದ್ರ ನಿತ್ಯವೂ ನಾವು ಅಭ್ಯಾಸ ಮಾಡ್ಬೇಕು.
Practice, practice, practice. The only secret of success is practice. That's all. Practice, practice, practice. The greatest, strongest and the only one secret of success is practice. ಪ್ರಯತ್ನ, ಪ್ರಯತ್ನ, ಪ್ರಯತ್ನ. ಅದು ಒಂದ. ಅದನ್ನು ಬಿಟ್ಟರೆ ಜಗತ್ನಾಗ ಬೇರೆ ಯಾವ ವಸ್ತುನೂ ನಮ್ಮನ್ನ ಯಶಸ್ಸಿನ ಹತ್ರ ಕರ್ಕೊಂಡು ಹೋಗುದಿಲ್ಲ. ಗೊತ್ತಾಯ್ತು ಏನು ಅಂತ? ಯಶಸ್ಸಿನ ಗುಟ್ಟು ಏನಂತ ಗೊತ್ತಾಯ್ತು? ಇದನ್ನು ನೀವು ಕೊನೆಯವರೆಗೂ ನೆನಪಿಟ್ಕೋಬೇಕು. ಇದು ಏನ್ ದೊಡ್ಡ ಮಾತು, ಸಾಲ್ಯಾಗ ನಿಮ್ ಸರ್ ಹೇಳ್ಯಾರ, ನೀವು ಇದನ್ನ ಆ ಕಡೆ ಈ ಕಡೆ ಕೇಳಿರಿ, ಅಪ್ಪ ಅಮ್ಮ ಯಾವಾಗಾರ ಹೇಳಿರ್ತಾರ, ಫ್ರೆಂಡ್ಸ್ ಹೇಳಿರ್ತಾರ, ಸೀನಿಯರ್ಸ್ ಹೇಳಿರ್ತಾರ, ಆದ್ರೂ ಮತ್ತೊಮ್ಮೆ ಸ್ವಾಮೀಜಿ ಹೇಳ್ಸಾಕತ್ತಾರ. ಯಾಕ? ಮನುಷ್ಯ ಮರಿತಾನ, ಮರಿಬಾರ್ದು. ಯಶಸ್ಸಿನ ಗುಟ್ಟೇನು? ಯಶಸ್ಸಿನ ಗುಟ್ಟೇನು? ಯಶಸ್ಸಿನ ಗುಟ್ಟೇನು? ಪ್ರಾಕ್ಟೀಸ್, ಪ್ರಯತ್ನ. ಈ ಪ್ರಯತ್ನ ಒಂದು ದಿನ ನಾವು ನಿಲ್ಲಿಸಿದ್ರೆ, ವಿದ್ಯಾರ್ಥಿಗಳೇ ಏನು ನಗಕತಿಲ್ಲ, ಒಂದು ದಿನ ನಿಲ್ಸಿದ್ರೆ ನಾನು ಶ್ರಮ ದಂಡ ಮಾಡಬೇಡ, ಇದು ನಗ ಭಾಷಣ ಅಲ್ಲ ಇದು. ಒಂದು ದಿನ ನಾವು ಪ್ರಯತ್ನ ನಿಲ್ಸಿದ್ರೆ ಹತ್ತು ದಿನ ನಮ್ಮಿಂದ ದೂರ ಸರಿತದೆ ಯಶಸ್ಸು. ಗೊತ್ತಿಲ್ಲ ನಿಮಗಿದು. ಇವತ್ತು ನೀವು ಓದ್ಲಿಲ್ಲ ಅಂದ್ರ ಹತ್ತು ದಿನ ಏನ್ ಓದಿ ತಯಾರಿ ಮಾಡಿರ್ತಿರ್ಲ, ಅದೆಲ್ಲ ಹಳ್ಯಾಗ ಹುಣಸೆ ಹಣ್ಣು ತೊಳ್ದಂಗ. The graduate who study, who stop studying today, got graduation yesterday, will become uneducated tomorrow ಅಂತ ಒಂದ್ ಮಾತೈತಿ, ರಾಧಾಕೃಷ್ಣನ್ ಹೇಳ್ಯಾರ. ಯಾರು ಓದೋದ್ ನಿಲ್ಲಿಸ್ತಾರೋ, ಬರೆಯೋದ್ ನಿಲ್ಲಿಸ್ತಾರೋ, ಪ್ರಯತ್ನ ನಿಲ್ಲಿಸ್ತಾರೋ ಅವ್ರಿಗೆ ಅನ್ಎಜುಕೇಟೆಡ್ ಬಫೆಲೋ ಅಂತಾನ ಕರಿಬೇಕು. ಯಾವ ದಿವ್ಸ ನಾವು ಓದುದಿಲ್ಲ, ಯಾವ ದಿವ್ಸ ನಾವು ಬರೆಯೋದಿಲ್ಲ, ಯಾವ ದಿವ್ಸ ನಾವು ನೆನಪಿಟ್ಕೊಳ್ಳೋ ಪ್ರಯತ್ನ ಮಾಡೋದಿಲ್ಲ, ಅವತ್ತು ನಾವು ವಿದ್ಯಾರ್ಥಿನ ಅಲ್ಲ. ಮತ್ತಿದು ಒಂದ ರಾಜದಾರಿ ಅಂತ ಕರೀತಾರೆ ಇದಕ್ಕೆ. ನಿಮ್ಗ ಯಶಸ್ಸು ಸಂಪಾದಿಸೋದಕ್ ನೂರ್ ದಾರಿ ಅದಾವ, ಎಲ್ಲಾರ್ಗಿಂತ ಹೆಚ್ಚಿಗೆ ಮಾರ್ಕ್ಸ್ ಸ್ಕೋರ್ ಮಾಡಕ್ ಬಹಳ ದಾರಿ ಅದಾವ. ಆದ್ರೆ ಕೆಟ್ಟ ದಾರಿಯಾಗ ಯಶಸ್ಸು ಸಂಪಾದಿಸೋದಕ್ಕಿಂತ ರಾಜದಾರಿಯಾಗ ಹೋಗಿ ಗೆಲ್ಲೋದಕ್ಕೆ ಬಹಳ ಗೌರವ ಸಿಗ್ತದೆ. ಹೇಳ್ರಿ, ಮೊದಲನೇ ಗುಟ್ಟೇನು? ಮೊದಲನೇ ಗುಟ್ಟೇನು? ಮೊದಲನೇ ಗುಟ್ಟೇನು? ಏನ್ ಕಿವಿ ಕೇಳ್ಬೇಕು ನನಗ, ಟಣ್ ಅನ್ಬೇಕದ ಕಿವ್ಯಾಗ, ಹೆಂಗ ಬರ್ಬೇಕು ಶಬ್ದ? ಎದನ್ ಮೊದಲನೇ ಗುಟ್ಟೇನು? ಪ್ರಾಕ್ಟೀಸ್. That's all, ಮುಗೀತ್. ಮುಂಜಾನೆ ಹೇಳ್ಬೇಕು, ಪುಸ್ತಕ ಹಿಡ್ಬೇಕು, ಓದ್ಬೇಕು. ಸಂಜೆ ಬರ್ಬೇಕು, ಬ್ಯಾಗ್ ಹಿಡಿಬೇಕು, ಓದ್ಬೇಕು. ಏ ನಾನ್ ದೇವ್ರಿಗೆ ಬೇಡ್ಕೊಂಡೇನಿ, ಶಂಬರ್ ಸರಿ ಮಂತ್ರ ಬರ್ದನಿ, ನಾ ಪಾಸ್ ಹಾಕಿನಿ ಅಂತ ಅಂದ್ರ ಅವ್ರಿಗಿಂತ ಶತದಡ್ರ ಭೂಮಿ ಮ್ಯಾಗ ಯಾರು ಹುಟ್ಟುದಿಲ್ಲ, ಹುಟ್ಟಿಲ್ಲ. ಏ ನಾ ಪ್ರಯತ್ನ ಮಾಡೀನಿ, ನನ್ ಸೋಲ್ಸೋ ದೇವರ ಹುಟ್ಟಿಲ್ಲ ಅಂದ್ರ ಅವ್ರನ್ನ ಸೋಲ್ಸಾಕ್ ದೇವ್ರ ಕೈಲಿ ಆಗುದಿಲ್ಲ.
ಒಬ್ಬ ಸ್ಟ್ರಾಂಗ್ ಸ್ಟೂಡೆಂಟ್ ಕ್ಯಾರೆಕ್ಟರಿಸ್ಟಿಕ್ ಹೇಳಿ. ಚಲೋ ಸ್ಟೂಡೆಂಟ್ ಯಾರು ಅಂದ್ರೆ ಎಕ್ಸಾಮ್ ಹಿಂದಿನ ದಿವಸ ಸರ್ ಹೋಗಿ ಹೇಳ್ಬೇಕು, ಸರ್ ನಿಮ್ಗೆ ತಾಕತ್ತಿದ್ರ, ನೀವು ಭಾಳ ಶಾಣೆ ಇದ್ರ ನನಗ್ ಬರ್ಲಾರ್ದ ಒಂದು ಕ್ವಶನ್ ತೆಗೆದು ನೋಡ್ರಿ ಅನ್ಬೇಕು. ಸರ ಏನ್ರ ಮಾಡಿ ನನ್ ಮೇಲೆ ಆಶೀರ್ವಾದ ಮಾಡ್ರಿ, ಸಾಯೋ ಮಠ ನಿಮ್ಮ ನೆನಪಿಟ್ಕೋತೀನಿ. ಇವಂಗ ಸ್ಟೂಡೆಂಟ್ ಅಂತ ಕರೀತಾರ. ನನಗೊಬ್ಬ ಭೇಟಿಯಾಗಿದ್ದ ಎಕ್ಸಾಮ್ ಸೆಂಟರ್ನ್ಯಾಗ, ಚೆಕ್ ಮಾಡ್ಕೋತ ಚೆಕ್ ಮಾಡ್ಕೋತ ಇಂತಲ್ಲಿ ಕೈ ಇಟ್ಟ್ಯಾ, ಇಷ್ಟು ದಪ್ಪ ಹತ್ತು ಕೈ ಮ್ಯಾಲೆ ಹೋತು, ಕಿಶದ ಕೈ ಹಾಕಿ ತೆಗದೆ, ಒಂದ್ ಸಣ್ಣದ ಗರಿಕೆ ಹುಲ್ಲಿನ ಹೊರಿ ಇತ್ತು. ಬುಚ್ಚೋ ದಡ್ಡು ಅಂತ ಬೈದೆ. ಸರ್ ನಿಮಗ್ ಗೊತ್ತಿಲ್ಲ ಗಪ್ರಿ ಅಂದವ್. ನಮ್ಮ ಮಾಸ್ತರ್ಲ ಪರೀಕ್ಷೆ ನಡೆದ ಒಳಗ್ ಹೋಗಿದ್ದೆ. ಯಾಕೋ ಏನಿದು ಅಂತ ಕೇಳಿದೆ. ಸರ ನಮ್ಮವ್ ಹೇಳಿದ್ರು, ಸಿದ್ಧಿ ವಿನಾಯಕ ಮಂದಿರಕ್ಕೆ ಹೋಗಿ ಹನ್ನೊಂದು ದಿವಸ ಗರಿಕೆ ಹುಲ್ಲಿಟ್ಟು ಆ ಹುಲ್ಲನ್ನ ಖಾಯಂ ನಮ್ಮ ಹತ್ರ ಇಟ್ಕೊಂಡ್ರ ಜಗತ್ನಾಗ ಏನ್ ಬೇಕಾದ್ರೂ ಸಿಗ್ತೈತೆ ಅಂದಾಳು. ಅದಕ್ಕ ಈಸಿ ಕ್ವಶನ್ ಬರ್ಲಿ ಅಂತ ಹುಲ್ಲಿನ ಹೊರಿ ಇಟ್ಕೊಂಡು ಬಂದೀನಿ ಅಂದ. ಅಯ್ಯೋ ದೇವ್, ಹಾಗಂತ ದೇವ್ರ ಸಣ್ಣವ ಅಂತ ಹೇಳ್ತಾ ಇಲ್ಲ ನಾನು. ಪ್ರಯತ್ನ ಇಲ್ಲ ಅಂದ್ರ ದೇವ್ರು ನಮ್ಮನ್ನ ಏನು ಮಾಡಕ್ ಆಗೋದಿಲ್ಲ. ಯಶಸ್ಸಿನ ಗುಟ್ಟು, ಯಶಸ್ಸಿನ ಗುಟ್ಟು, ಯಶಸ್ಸಿನ ಗುಟ್ಟು, ಯಶಸ್ಸಿನ ಗುಟ್ಟು ಪ್ರಯತ್ನ ಒಂದೇ. The only secret of success is practice. ಇಂಗ್ಲಿಷ್ನಾಗ ಒಂದ್ ಮಾತಿದೆ, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್. ಏ ಸಾಲ್ಗಿಲಿ ಹೋಗಿರಿ ಇಲ್ಲೋ ಹೇಳ್ರಲ್ಲ ಮುಂದಿಂದ, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್. ಇದು ಶುದ್ಧ ತಪ್ಪು. ಇದನ್ನ ಹೇಳಿ ಹೇಳಿ ನಮ್ಮನ್ನ ಮಬ್ಬು ಮಾಡ್ಯಾರ ಎಲ್ಲಾರು. ಇವತ್ ಹೋಗಿ ನಿಮ್ ಡೈರಿ ಇದ್ರ ಪುಸ್ತಕ ಇದ್ರ ಅದ್ರ ಮೇಲೆ ಬರೀಬೇಕು, practice never makes man perfect. ಪ್ರಯತ್ನದಿಂದ ಯಾವತ್ತೂ ಮನುಷ್ಯ ಪರ್ಫೆಕ್ಟ್ ಆಗುದಿಲ್ಲ. ಈಗ ನೋಡ್ರಿ ಒಂದ್ ಕತಿ ಹೇಳ್ತೇನೆ. ಇಲ್ಲೇ ಸ್ವಾಮೀಜಿ ಕೂತಾರ, ಈ ಕಡೆ ಒಂದ್ ದೊಡ್ಡದ ಮಾವಿನ ಹಣ್ಣಿನ ಗಿಡ ಐತಿ, ಅದ್ರ ತುಂಬಾ ಹಣ್ಣು ಬಿಟ್ಟೈತಿ. ನನಗ ಹಣ್ಣು ತಿನ್ಬೇಕನ್ನಿಸ್ತು. ನಾ ಹೋಗಿ ಸ್ವಾಮೀಜಿ ಕೇಳಿದೆ, ಅಪ್ಪಾಜಿ ಅಪ್ಪಾಜಿ ಹಣ್ಣು ಬೇಕೇನ್ ಮಾಡ್ಲಿ? ಹದಿನೈದು ಕಲ್ಲು ತಗೊಂಬಾ, ಪ್ರಯತ್ನ ಮಾಡು ಅಂತ ಸ್ವಾಮೀಜಿ ಹೇಳಿದ್ರು. ನಾ ಹೋದೆ, ಹದಿನೈದು ಕಲ್ ತಗೊಂಬಂದೆ. ಈ ಕಡೆ ಎಸೆದು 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 ಪ್ರಯತ್ನ ಮಾಡಿದೆ. ನಾ ಪ್ರಯತ್ನ ಮಾಡಿದ್ನೇ ಇಲ್ಲೋ, ಹಣ್ಣು ಸಿಗ್ತೈತೇನೋ? ಮತ್ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಯಾರು ಹೇಳ್ಯಾರ ಅವರು? ವಿಲಿಯಂ ಲೋಂಬಾರ್ಡಿ ಹೇಳಿದ ಮಾತಿದು. ಅಮೇರಿಕನ್ ಫುಟ್ಬಾಲ್ ಪ್ಲೇಯರ್, ಅಮೇರಿಕಾ ದೇಶದ ಫುಟ್ಬಾಲ್ ಆಟಗಾರನ ಮಾತಿದು. Practice never makes man perfect. Swamiji ಏನ್ ಹೇಳಿದ್ರು? ಪ್ರಾಕ್ಟೀಸ್ ಮಾಡು ಅಂದಿದ್ರು. ನಾ ಏನ್ ಮಾಡಿದೆ? ಪ್ರಾಕ್ಟೀಸ್ ಮಾಡೇನಿಲ್ಲ, ಕಲ್ಲ ಒಗದೇನಿಲ್ಲ, ಹಣ್ಣು ಸಿಕ್ತೇನು? ಯಾಕ್ ಸಿಗ್ಲಿಲ್ಲ? ಯಾಕ್ ಸಿಗ್ಲಿಲ್ಲ? ಗಿಡ ಐತಿ, ಕಲ್ಲು ಒಗದೇನಿ. ಅವ ಹೇಳ್ತಾನ, perfect practice makes man perfect.
ಹೆಂಗರ ಹೆಂಗರ ಪ್ರಯತ್ನ ಮಾಡಬಾರ್ದು, ಪ್ರಯತ್ನನು ಪರ್ಫೆಕ್ಟ್ ಇರ್ಬೇಕು. ಹೆಂಗರ ಹೆಂಗರ ಓದಬಾರ್ದು, ಹೆಂಗ್ ಓದ್ಬೇಕು ಹಂಗ ಓದ್ಬೇಕು. ನಾ ಓದಾಕ್ ಕೂತೀನಿ ಅಂತ ತಲಿ ಮುಂದೆ ಪುಸ್ತಕ ಇಟ್ಕೊಳ್ಳೋದು, ತಲ್ಯಾಗ ಹನ್ನೆರಡು ವಿಚಾರ ಬಿಟ್ಕೊಳ್ಳೋದು, ಸಾಲಿಗೆ ಹೊಂಟೇನಿ ಅಂತ ದಿನ ಸಾಲಿಗೆ ಹೋಗೋದು, ಸರ್ ಟೀಚರ್ ಇದು ಒಂದು ತಲೆಯಾಗ ಇಟ್ಕೊಳ್ಳಾರ್ದಂಗಿರೋದು. Is this education? Is he a student? Is she a student? No, not at all. ಹೆಂಗ ಪ್ರಯತ್ನ ಮಾಡ್ಬೇಕು ನಾವಂದ್ರ, ನಮ್ಮಪ್ಪ ನಮ್ಮ ಅವ್ವನ್ ಕಳ್ ಚುರುಕ್ ಅನ್ಬೇಕು, ಸಾಲ್ ಸಾಕ್ ಮಕೋಲ ಎರಡಾತು ಅನ್ಬೇಕ್ ಅವ್ವ. ನಮ್ದು ಹಂಗಲ್ಲ, ಮುಂಜಾನೆ ಒಂಬತ್ತಕ್ ಬರ್ತಾನ ಅಪ್ಪ, ಸಾಕ್ ಹೇಳ ಅಲ್ಲ, ಸಾಕ್ ಹೇಳ ಒಂಬ ಸಾಕ್ ಹೇಳ ಒಂಬತ್ತಾತಲ್ಲ, ಸಾಕ್ ಮಲ್ಕೋ ದೋನಾತು ಅನ್ಬೇಕಪ್ಪ. ಅದಕ್ ಪ್ರಯತ್ನ ಅಂತ ಕರೀತಾರೆ.